ಮೀನುಗಳೆಲ್ಲ ಸತ್ತೋಗ್ಬಿಟ್ಟಿದ್ದಾವೆ. ಸಾರಿ ಫ್ರೆಂಡ್ಸ್, ನಮ್ಮ ಸಿಸ್ಟರ್ ಸ್ವಲ್ಪ ಕನ್ನಡ ಬರೋದಿಲ್ಲ, ಇಂಗ್ಲೀಷ್ ಮೇಡಮ್.
ಫ್ರೆಂಡ್ಸ್, ಇವಾಗ ಡ್ಯಾನ್ಸ್ ಎಲ್ಲ ಮುಗೀತು.
ನನ್ನ ಫೋನ್ ಕಳೆದೋಗ್ಬಿಟ್ಟಿತ್ತು ಫ್ರೆಂಡ್ಸ್.
ಬರ್ತಡೇ.
ಇವಾಗ
ಮೀನ್ ಫ್ರೈ ಮಾಡೋದ. Hi, hello friends, welcome back to my YouTube channel. Friends, ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ಇವತ್ತು ನನ್ನ ವ್ಲಾಗ್ನ ಮಾಡ್ತಿದ್ದೀನಿ. ನಾವು ನಾಳೆ ಹೊಸ ವರ್ಷಕ್ಕೆ ಊರಿಗೆ ಹೋಗ್ತಾ ಇದ್ದೀವಿ. ಯಾವ ಊರಿಗೆ ಹೋಗ್ತಿದ್ದೀವಿ, ಏನು ಅಂತ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನಾನಿವಾಗ ರೆಡಿಯಾಗಿದ್ದೀನಿ, ಸಾನು ಕೂಡ ರೆಡಿಯಾಗಿ ಕೂತಿದ್ದಾಳೆ. ಬನ್ನಿ ಹೊರಡೋಣ. ಫ್ರೆಂಡ್ಸ್, ನಾವಿವಾಗ ಹೊರಟ್ವಿ. ಸಾನು ಆಲ್ರೆಡಿ ಕಾರ್ ಹತ್ಕೊಂಡು ಕೂತಿದ್ದಾಳೆ. ಇನ್ನೇನು ಹೊರಡ್ಬೇಕಿವಾಗ. ಇವತ್ತಿನ ದಿನ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಹಾಗೆ ನಾವು ಹೊಸ ವರ್ಷನ ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತೀವಿ ಅಂತ ಕೂಡ ತೋರಿಸ್ತೀನಿ. ಬನ್ನಿ, ನಮ್ಮ ಜರ್ನಿನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಇಲ್ಲಿ ಸಾನುಗೆ ನಿದ್ದೆ ಬರ್ತಿದೆಯಂತೆ, ಅದಕ್ಕೆ ಸೀಟ್ನ ಫುಲ್ ಬೆಂಡ್ ಮಾಡಿಕೊಂಡು ಮಲ್ಕೊತೀನಿ ಅಂತ ಹೇಳ್ತಿದ್ಲು. ಹ್ಞೂ ಸರಿ ಅಂತ ಹೇಳ್ತಿದ್ದೆ. ಫ್ರೆಂಡ್ಸ್, ನಾವಿಲ್ಲಿ ದಾವಣಗೆರೆ ಹತ್ತಿರ ಇದ್ದೀವಿ. ಇವಾಗ ಡೀಸೆಲ್ ಹಾಕ್ಸ್ಕೊಂಡು ಬಂದ್ವಿ. ಇನ್ನೇನು ಸ್ವಲ್ಪ ದೂರ ದಾವಣಗೆರೆ ರೀಚ್ ಆಗ್ತೀವಿ. ಆಲ್ರೆಡಿ ಟೈಮ್ 7:15, 7:30 ಆಗಿದೆ. ಹೈವೇಲಿ ಇದ್ದೀವಿ ಇವಾಗ. ನಾವಿವಾಗ ಶಾಮನೂರಿಗೆ ಹೋಗ್ತಾ ಇದ್ದೀವಿ. ಅಲ್ಲಿ ಏನಾದರೂ ಸ್ವಲ್ಪ ತಿನ್ಕೊಂಡು ಹೋಗೋಣ ಅಂತ ಕಾಫಿ ಎಲ್ಲ ಕುಡಿದು, ಇಲ್ಲಿ ಕೊಟ್ಟೂರೇಶ್ವರ ಹೋಟೆಲಲ್ಲಿ ಮಂಡಕ್ಕಿ ಎಲ್ಲ ಸ್ಪೆಷಲ್ ಅಲ್ವಾ ಶಾಮನೂರಲ್ಲಿ, ಅಲ್ಲೋಗಿ ತಿನ್ಕೊಂಡು ಟೀ ಕುಡಿದ್ಬಿಟ್ಟು ಮತ್ತೆ ಹೊರಟ್ವಿ ನಾವು. ಈಗ ನಾವು ಆಲ್ರೆಡಿ ಹುಬ್ಳಿಲಿದ್ದೀವಿ. ಹುಬ್ಳಿ ರೀಚ್ ಆದ್ವಿ, ಟೋಲ್ ಹತ್ರ ಇದ್ದೀವಿ. ನಾವಿವಾಗ ಮತ್ತೆ ಮನೆಗೆ ಹೋದ್ಮೇಲೆ ಮತ್ತೆ ಸಿಗ್ತೀನಿ. ಫ್ರೆಂಡ್ಸ್, ಇವಾಗ ಮನೆ ಬಂತು. ಜಸ್ಟ್ ಮನೆಗೆ ಬಂದ್ವಿ. ಅಲ್ಲಿ ನನ್ನ ತಮ್ಮವರು ಮೀನು ಹಿಡ್ಕೊಂಡ್ಬಂದಿದ್ದಾರಂತೆ, ಕ್ಲೀನ್ ಮಾಡ್ತಿದ್ದಾರೆ. ಅದನ್ನು ಕೂಡ ತೋರಿಸ್ತೀನಿ, ಬನ್ನಿ ಹೋಗೋಣ.
ಅವ್ರು ಹೇಗಿದ್ದೀರಾ?
ಆರಾಮಿದ್ದೇನಕ್ಕ, ನೀವು?
ಹ್ಞೂ, ಆರಾಮಿದ್ದೀವಿ. ಇವರು ತಮ್ಮ ಅಲ್ಲಿ ನೋಡ್ರಿ, ಇಲ್ಲಿ ಇವನು ದೊಡ್ಡ ಕಳ್ಳ ತಮ್ಮ, ಇವನು ಮೀನ್ ಹಿಡಿಯೋ ತಮ್ಮ.
ಆರಾಮಿದೆ ನೋಡ್ರಿ. ಮತ್ತೆ ಸಮಾಚಾರ? ನೋಡಿ ಫ್ರೆಂಡ್ಸ್, ಮೀನ ಹಿಡ್ಕೊಂಡ್ ಬಂದಿದೀವಿ.
ಕಾಣಿಸ್ತಾನೆ ಇಲ್ಲಲ್ಲ, ಟಾರ್ಚ್ ಹಾಕ್ತೀನಿ ತಡಿ. ಹಾ, ತೋರ್ಸಿ ಇವಾಗ. ಇವು ನೀವು ಹಿಡ್ದಿರೋದಾ?
ನೋಡಿ ಫ್ರೆಂಡ್ಸ್, ನಾವು ಮೀನ ಹಿಡ್ಕೊಂಡ್ ಬಂದಿದೀವಿ ಕೆರೆಗೆ, ನಮ್ಮೂರ್ ಕೆರೆಗೆ.
ಎಲ್ಲಿ ಹಿಡಿಯಕ್ ಹೋಗಿದ್ರಿ? ಎಲ್ಲಿದೆ ನಿಮ್ಮೂರಲ್ಲಿ ಕೆರೆ ಹುಬ್ಳಿಲಿ?
ಹುಬ್ಳಿಲಿ ಇದೆ ಕೆರೆ, ಚಬ್ಬಿ, ಆಮೇಲೆ ಬಹಳ ಇದೆ ಕೆರೆ.
ಹ್ಞೂ, ಈ ಮೀನ್ ಎಲ್ಲಿಂದ ತಂದ್ರಿ ನೀವು?
ಇದಕ್ಕೆ ನಮ್ ಸೈಡು ಕತ್ಲಾ, ಇದು ಕತ್ಲಾ ಅಲ್ಲ, ಕನ್ನಡಿ ಅಂತಾರೆ.
ಕತ್ಲ ಕನ್ನಡಿ.
ನಮ್ಮೂರಲ್ಲಿ ಏನಂತಾರೋ ಗೊತ್ತಿಲ್ಲ. ಅವ್ರು ನೋಡ್ರಿ ಅಲ್ಲಿ ಏನೋ ಕಳ್ಳು ಪಚ್ಚಿ ತೆಗಿತಾ ಇದ್ದಾರೆ.
ಕನ್ನಡಿ ಮಗ ನೋಡ್ಕೋಬೋದ.
ಹಾಯ್
ಹಾಯ್.
ಬಾ ಬಾ.
ಇವಾಗ ದೊಡ್ಡ ಹಿಡ್ಕೊಂಡ್ ಬಂದೇವಿ.
ಈ ಸಲ ಮೀನ ಹಿಡ್ಕೊಂಡ್ ಬಂದೇವಿ ದೊಡ್ಡ ದೊಡ್ಡ.
ಮೀನ್ ಫ್ರೈ ಮಾಡೋದು ಯಾರು ಇವಾಗ?
ನಾವು ತಿನ್ನಲ್ಲ ಮರ್ಯ.
ಯಾಕ್ರಿ?
ಬಾದ ನಾಳೆ ನಾನು.
ಮತ್ತೆ ಏನ್ ತಿಂತೀರಿ?
ಏನಾಗಲ್ಲ ತಗೋರಿ ಮಾಮ.
ಈಗ ಮೂರ್ ಜನದ ಮೀನ್ ಫ್ರೈ ಯಾರು ಮಾಡ್ತೀರಾ?
ಪ್ರವೀಣಕ್ಕ.
ಪ್ರವೀಣ, ಮೀನ್ ಫ್ರೈಗೆ ಏನೇನ್ ಹಾಕ್ತಿ?
ಏನೇನ್ ಹಾಕ್ಬೇಕು?
ಫಿಶ್ ಫ್ರೈ.
ಎಲ್ಲಿ ಹಿಡ್ಕೊಂಬಂದಿರಿ?
ಫಿಶ್ ಫ್ರೈ ಇದ್ದ ಕೆರೆಗ್ರಿ.
ಕೆರೆ ರೀ.
ಆ ಕೆರೆಗ?
ಏ ಇಲ್ರಿ, ದೊಡ್ಡ ಕೆರೆ ಐತಿ ಇಲ್ಲಿ, ಚಬ್ಬಿ ಕೆರೆ ಅಂತೇಳಿ.
ಹಾಂ, ಅಲ್ಲಿ ನಮ್ಮೂರಾಗ ಕೆರೆ ಹರಾಜು ಹಿಡ್ಕಂತೀವಿ ಸುತ್ತಮುತ್ತಲು. ಒಂದು 10 ಕೆರೆ ಹಿಡ್ಕೊಡ್ತೀನಿ.
ಬ್ಯಾಡ್ರಿಪ್ಪ.
ಹೌದ್ ನೋಡ್ರಿ ಅಂಕಲ್, ಹಿಡಿತಾನ ತೋರ.
ನೀವು ಅಲ್ಲ, ಇವನ್ ಹಿಡಿಯಕ್ಕೆ ತಿಕ್ಕಕ್ಕೆ ಸಾಹಸ ಮಾಡ್ತಿದಾನೆ.
ಅಲ್ಲಪ್ಪಿ.
ಒಂದ್ ಹೇಳು,
ಖಾರದ ಪುಡಿ ಹಾಕ್ತಿದ್ದೀವಿ,
ಸಿಸ್ಟರ್, ಫಿಶ್ ಇದು ಐತ್ ನೋಡ್ರಿ.
ಆಮೇಲೆ ಉಪ್ಪು.
ಏನ್ ಹಾಕ್ತಾ ಇದ್ದೀರಾ? ಫ್ರೆಂಡ್ಸ್, ಇವಾಗ ಫಿಶ್ನ ಎಲ್ಲ ಕ್ಲೀನ್ ಮಾಡಿದ್ದಾರೆ. ಇವಾಗ ಫಿಶ್ ಫ್ರೈ ಅವರೇ ಮಾಡ್ತಾರಂತೆ. ನೋಡೋಣ ಯಾವ ರೀತಿಯಾಗಿ ಮಾಡ್ತಾರೆ ಅಂತ ತೋರಿಸ್ತೀನಿ. ಟೇಸ್ಟ್ ಕೂಡ ಹೇಗಿತ್ತು ಅಂತ ಹೇಳಿ. ಫ್ರೆಂಡ್ಸ್, ಫಿಶ್ಶಿಗೆ ಖಾರದ ಪುಡಿ ಮತ್ತು ಉಪ್ಪು ಹಾಗೆ ಫಿಶ್ ಫ್ರೈ ಪೌಡ್ರ್ ಬರುತ್ತಲ್ಲ, ಅದನ್ನು ಹಾಕಿ ನಿಂಬೆಹಣ್ಣು ಹಾಕಿ ಕಲಸಿ ಹಚ್ಚಿ ಆಮೇಲೆ ಫ್ರೈ ಮಾಡ್ತಾರಂತೆ. ನೋಡೋಣ ಯಾವ ರೀತಿಯಾಗಿ ಮಾಡಿಕೊಡ್ತಾರೆ ಅಂತ ಟೇಸ್ಟ್ ನೋಡೋಕ್ಕೆ ಕಾಯ್ತಾ ಇದ್ದೀನಿ. ಒಬ್ರು ಒಂದೊಂದು.
Hi friends.
ಇವ್ರು ನಿಂಬೆಹಣ್ಣು ಹಾಕೋರು ಫ್ರೆಂಡ್ಸ್, ಖಾರ ಪುಡಿ ಉಪ್ಪು ಹಾಕೋರು ಹೋದ್ರು.
ಇವರು ಖಾರದ ಪುಡಿ ದಬಾಸ್ ಹಾಕ್ತಾರೆ ಇವತ್ತು.
ಮೀನುಗಳೆಲ್ಲ ಸತ್ತೋಗ್ಬಿಟ್ಟಿದ್ದಾವೆ.
ಮೀನುಗಳನ್ನ ಬದುಕ್ಸ್ಬೇಕು ನೀವೀಗ. ನಂಗೆ ಅದೆಲ್ಲ ಗೊತ್ತಿಲ್ಲ, ಹೆಂಗ್ ಬದುಕ್ಸ್ತೀರಾ ಬದುಕ್ಸ್ರಿ.
ಆ ಕಳ್ಳು ಪಚ್ಚಿ ಎಲ್ಲ ಹಾಕಿ ಹಂಗೆ ಹಾಕಿ ಇಡ್ರಿ.
ಈಗ ಆಪರೇಷನ್ ಮಾಡ್ಬೇಕು ಈಗ ನೀವು.
Operation successful.
Friends, ಇಲ್ಲಿ ಖಾರ ಪುಡಿ ಹಾಕೋರೊಬ್ರು, ಉಪ್ಪು ಹಾಕೋರೊಬ್ರು, ನಿಂಬೆಹಣ್ಣು ಹಾಕೋರೊಬ್ರು, ತಿನ್ನೋರು ಯಾರು?
ಒಬ್ರು.
ನಾನು. ಫ್ರೆಂಡ್ಸ್, ಇವ್ರು ಮಾಡಿರೋ ಫಿಶ್ ಫ್ರೈ ಟೇಸ್ಟ್ ನೋಡಿ ಹೇಳ್ತೀನಿ ಹೆಂಗಿದೆ ಅಂತ.
ಯಾರಕ್ಕ ಇದ್ರಾಗ
ಚಂಬೆ ಅಕ್ಕ.
ನೀರ್ದ ಯಾವ್ದಕ್ಕ ಇದು?
ಇಲ್ಲಿ ಸಾನು ಹೆಲ್ಪ್ ಮಾಡ್ತಾ ಇದ್ದಾಳೆ.
ನಾನು ಹೆಲ್ಪ್ ಮಾಡ್ತಾ ಇಲ್ಲ, ಹಾಲಿನ ಪುಡಿ ತಕೊಂಡ್ ಬಂದೆ.
ಹೌದಾ ಸಾನು ಅವರೇ?
ನೋಡಿ, ಹಾಲಿನ ಪುಡಿ ಅಮೂಲೆ.
ಅಮೂಲು.
ಅಮೂಲ್.
ಏನೇನು ಹಾಕಿ ಕಲಿಸ್ತಾ ಇದ್ದೀರಾ? ಉಪ್ಪು, ಖಾರದ ಪುಡಿ,
ಉಪ್ಪು, ಖಾರ ಪುಡಿ, ಫಿಶ್ ಫ್ರೈದ ಮಸಾಲ,
ಆರಮ್ಮ.
ಮಸಾಲ, ನಿಂಬೆ ರಸ.
ನಿಂಬೆ ರಸ.
Bachelors fish fry.
ನಮ್ ದೊಡ್ಡಮ್ಮ ನೋಡಿ ಮೊಟ್ಟೆನ ಕರೀತವ್ರೆ.
ಫ್ರೆಂಡ್ಸ್, ಇಲ್ಲೊಬ್ರು ಖಾರ ಪುಡಿ ಹಾಕರ್ ಬಂದ್ರು ಇವಾಗ. ಎಷ್ಟು ಜನ ಖಾರ ಪುಡಿ ಖಾಲಿ ಮಾಡ್ತಾರೆ ಫ್ರೆಂಡ್ಸ್ ಇವತ್ತು.
ಖಾರ ಪುಡಿ ಡೇ ನಾಳೆ 2024 ಅಲ್ಲ, ಖಾರ ಪುಡಿ 2024 ಅಲ್ಲ.
ಉಪ್ಪು ಖಾರ ಪುಡಿಯನ್ನು ಬೆರೆಸಿ ಮೊಟ್ಟೆ
ಓ, ನಾನ್ ನೋಡಿ ಇಲ್ಲಿ ಕುಂಕುಮ ಎಲ್ಲ ಹಚ್ಕೊಂಡಿದ್ದೀನಿ.
ಚಾಟಿಂಗ್ ಮಾಡ್ಕೊಂತಾನೆ ಮೀನು ಫ್ರೈ ಮಾಡಕ್ ಬಂದಾರೆ ಫ್ರೆಂಡ್ಸ್. ಇವರಿಬ್ರು ಫಿಶ್ ಫ್ರೈ ಮಾಡಲ್ಲ ಇವತ್ತು, ನಾವು ತಿನ್ನಲ್ಲ, ಅದಕ್ಕೆ ನಾವು ಊಟ ಮಾಡಕ್ ಹೊರಟೀನಿ ಫ್ರೆಂಡ್ಸ್. ಹಾಯ್, ನಮ್ಮಮ್ಮ ಅವರು ಬಂದಿದ್ದಾರೆ ಫ್ರೆಂಡ್ಸ್ ಇವತ್ತು ಊರಿಗೆ. ನಮ್ಮಮ್ಮ ತಲೆ ಕಟ್ಕೊಂಡಿದ್ದಾರೆ, ಚಳಿ ಜಾಸ್ತಿ ಇದೆ ಅಂತ. ಅವರು ನಮ್ಮ ಡ್ಯಾಡಿ ಅವರು ಪಾಪ ಡ್ರೆಸ್ ಶರ್ಟ್ ಯಾವಾಗಲೂ ಇರೋದಿಲ್ಲ, ಇವರಿಬ್ರು ಮುಖ ತೋರ್ಸಲ್ಲ ಫ್ರೆಂಡ್ಸ್.
ಹೌದು.
ಫ್ರೆಂಡ್ಸ್, ಇಲ್ಲಿ ನಾವು ಬಿಗ್ ಬಾಸ್ ನೋಡ್ತಾ ಇದ್ದೀವಿ. ಇವಾಗ ಊಟ ಮಾಡಬೇಕು. ಎಲ್ಲರೂ ಕೂಡ ಟಿವಿ ನೋಡ್ತಿದ್ದೀವಿ.
ಬಾ ಬಾ.
ಅಲ್ಲಿ ಫಿಶ್ ಫ್ರೈ ಕೂಡ ಮಾಡ್ತಿದ್ದಾರೆ.
ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಳ್ಳಿ ಸರ್.
ಬಂತು ನೋಡಿ
ಫ್ರೆಂಡ್ಸ್, ಮೀನ್ ಫ್ರೈ ಸೀದ್ ಹೋಗ್ತದೆ. ಇವು ನೋಡಲಿ, ಇದನ್ನ ನಿಜ ಹಾಕ್ಬೇಕು ನೋಡಿ ಫ್ರೆಂಡ್ಸ್. ಮೀನ್ ಫ್ರೈ ಮಾಡೋರು ಅವತಾರ ನೋಡಿ ಇಲ್ಲಿ. ನಾನು ನಿಜ ಹಿಂಗೆ ಹಾಕ್ಲಿಲ್ಲ ಅಂದ್ರೆ ಕೇಳ್ರಿ. ಇಷ್ಟ ತನಕ ಬಿಲ್ಡಪ್ ಕೊಟ್ಟಂಗಲ್ಲ ಅಲ್ಲಿ ಮೀನ್ ಕ್ಲೀನ್ ಮಾಡಿ. ಈಗ ನೋಡ್ರಿ ಫ್ರೆಂಡ್ಸ್, ಒಬ್ರು ಫೋನ ಮಾತಾಡ್ಕಂತ ಮೀನ್ನ ಸೀದಿಸ್ತಾ ಇದ್ದಾರೆ. ಇವ್ರಂತೂ ಫುಲ್ಲು ಕುತ್ಕೊಂಡೆಲ್ಲ ಏನದು ಕೆಮ್ತಾ ಇದ್ದಾರೆ ಘಾಟಿಗೆ. ಅವರು ಸುಮ್ಮನೆ ಪ್ರೇಕ್ಷಕರು ನೋಡ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಹಿಂಗ
ಬನ್ನಿ ಫ್ರೆಂಡ್ಸ್, ಮನೆ ಮಾಡೋದ್ರಲ್ಲಿ ಬಹಳ ಕಷ್ಟ ಇದೆ.
ಮೀನ್ ಫ್ರೈ ಮಾಡೋದು ಕಷ್ಟ ಇದೆ. ಅಡ್ಗೆ ಮಾಡೋದು ಹೆಂಗ್ ಮಾಡ್ಬೇಕು ಮತ್ತೆಲ್ಲ ಮನೇಲಿ ಅಮ್ಮ ಅವರೆಲ್ಲ ಒಂಚೂರು ಚೆನ್ನಾಗಿಲ್ಲ ಅಂದ್ರೆ ಬೈತೀರಾ? ಇವಾಗ ಅನುಭವ ಆಯ್ತಾ? ನೋಡಿ ಇಲ್ಲಿ ನೋಡಿ, ಒಂಚೂರು ತಕ್ಕಂತಿನ ತಕ್ಕಂತಿನ ಹಚ್ಚಿದ್ದಾರೆ ಒಬ್ರು, ಇಲ್ಲಿ ಇದ್ ಮಾಡ್ತಿದ್ದಾರೆ. ಇವ್ರು ಮೀನ್ ಫ್ರೈ ಯಾವಾಗ ರೆಡಿ ಆಗುತ್ತೋ ಗೊತ್ತಿಲ್ಲ, ನನ್ಗೆ ಹೊಟ್ಟೆ ಹಸಿತಾ ಇದೆ, ಊಟ ಮಾಡಿ ಬರ್ತೀನಿ.
ಫ್ರೆಂಡ್ಸ್, ನಾನಿವಾಗ ಊಟ ಮಾಡೋಕ್ಕೆ ಬಂದೆ. ಊಟಕ್ಕೆ ಮಟನ್ ಸಾಂಬಾರು, ಚಿಕನ್ ಫ್ರೈ, ಹಾಗೆ ಮೊಟ್ಟೆ, ಜೋಳದ ರೊಟ್ಟಿ ತರಿಸಿದ್ರು. ಊಟ ಮಾಡ್ತಿದ್ದೀವಿ. ಅಲ್ಲಿ ಫಿಶ್ ಫ್ರೈ ರೆಡಿ ಆಗ್ತಾಯಿತ್ತು, ಅದಕ್ಕೋಸ್ಕರ ವೇಟ್ ಕೂಡ ಮಾಡ್ತಿದ್ದೀನಿ. ಫ್ರೆಂಡ್ಸ್, ಇವಾಗ ಫಿಶ್ ಫ್ರೈ ತಂದುಕೊಟ್ರು. ಟೇಸ್ಟ್ ಚೆನ್ನಾಗಿತ್ತು. ಇನ್ನೂ ಸ್ವಲ್ಪ ಹೊತ್ತು ಕಲಸಿಟ್ಟಿದ್ರೆ ಇನ್ನೂ ರುಚಿಯಾಗಿ ಬರ್ತಾಯಿತ್ತು. ಚೆನ್ನಾಗಿ ಮಾಡಿದರು ಫ್ರೆಂಡ್ಸ್.
ಎಲ್ಲರೂ ಕೂಡ ಊಟ ಮಾಡ್ತಿದ್ದೀವಿ. ನಾನು ಸುಮ್ಮನೆ ಫಿಶ್ ಫ್ರೈ ಚೆನ್ನಾಗಿ ಬಂದಿಲ್ಲ ಅಂತ ಹೇಳ್ತಿದ್ದೆ, ಚೆನ್ನಾಗಿಲ್ಲ ಸ್ವಲ್ಪನೂ ಅಂತ ಹೇಳಿ ಕಾಡಿಸ್ತಿದ್ದೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ, ಚೆನ್ನಾಗಾಗಿತ್ತು. ಫ್ರೆಂಡ್ಸ್, ಇವಾಗ ಜಸ್ಟ್ ಊಟ ಆಯಿತು, ವಾಕ್ ಮಾಡೋಣ ಅಂತ ಹೊರಗಡೆ ಬಂದೆ. ಇವಾಗ ಎಲ್ಲರೂ ಕೂಡ ಊಟ ಮಾಡ್ತಿದ್ದಾರೆ. ಅದಾದಮೇಲೆ 12 ಗಂಟೆಗೆ ಕೇಕ್ ಕಟ್ ಮಾಡ್ತೀವಿ. ನೋಡೋಣ ಇವತ್ತಿನ ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಫ್ರೆಂಡ್ಸ್, ಇವಾಗ ಟೈಮ್ ಆಗಿದೆ. ಫ್ರೆಂಡ್ಸ್, ಇವಾಗ 12 ಗಂಟೆ ಆಗಿದೆ. ಕೇಕ್ ಕಟ್ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ನೀವೆಲ್ಲ ಹೇಗೆ ಹ್ಯಾಪಿ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಫ್ರೆಂಡ್ಸ್, ಇವಾಗ ಕೇಕ್ ಕಟ್ಟಿಂಗ್ ಎಲ್ಲ ಆದಮೇಲೆ ಎಲ್ಲರೂ ಕೂಡ ಡ್ಯಾನ್ಸ್ ಮಾಡ್ತಾ ಇದ್ದೀವಿ. ಇವಾಗ ಹೊರಗಡೆ ಹೊರಟಿದ್ದೀವಿ.
ಫ್ರೆಂಡ್ಸ್, ಇವಾಗ ಡ್ಯಾನ್ಸ್ ಎಲ್ಲ ಮುಗೀತು. ಇವಾಗ ನಾವು ನೈಟ್ ಡ್ರೈವ್ ಹೊರಟಿದ್ದೀವಿ. ಹಲೋ ಪ್ರವೀಣ್ ಅವರೇ.
Hi.
Happy new year ಹೇಳಿ.
Happy new year all friends. Good bye.
Bye.
Friends, good night, happy new year. ನಮ್ಮ ಅಕ್ಕ ಯೂಟ್ಯೂಬ್ ಚಾನಲ್ದಾಗ ವಿಡಿಯೋ ಹಾಕಂತ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ.
ಫ್ರೆಂಡ್ಸ್, ಇವರು ಡ್ಯಾನ್ಸ್ ಮಾಡಿ ಮಾಡಿ ಸುಸ್ತಾಗಿ ಕುಂತಾರೆ.
ಫ್ರೆಂಡ್ಸ್, ಇಲ್ಲಿ ನಮ್ಗ ಗಾಜು ಚೆನ್ನಾಗಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹುಬ್ಳಿಗೆ ಬಂದಿದ್ದೀವಿ.
ಗಾಜು ಅಂದ್ರೆ ಗ್ಲಾಸ್.
ಗ್ಲಾಸು, ಓಕೆ.
ಈ ಗ್ಲಾಸು.
ಸಾರಿ ಫ್ರೆಂಡ್ಸ್, ನಮ್ಮ ಸಿಸ್ಟರ್ ಸ್ವಲ್ಪ ಕನ್ನಡ ಬರೋದಿಲ್ಲ, ಇಂಗ್ಲೀಷ್ ಮೇಡಮ್.
ನಾನು ಏನಂದೆ? ಗಾಜ್ ಅಂದ್ರೆ.
ಆದ್ರೆ ಏರ್ಪೋರ್ಟಿಗೆ ಹೋಗ್ತಾ ಇಲ್ಲ.
ಏರ್ಪೋರ್ಟ್ ನೋಡೇ ಇಲ್ಲ ಫ್ರೆಂಡ್ಸ್ ನಾನು.
ಫ್ಲೈಟ್ ನೋಡಕ್ ಹೋಗ್ತಾ ಇದೀವಿ.
ಏರ್ಪೋರ್ಟ್ ರೋಡ್ ಅಂತ.
ಇಲ್ಲಕ್ಕ, ಬಸ್ಸಿಗೆ ಬಸ್ ಸ್ಟ್ಯಾಂಡ್ ಹೊಂಟೇವಿ, ಬಸ್ ಹತ್ತಾಕ.
ಅಲ್ಲೈತಲ್ಲ, ಬೋರ್ಡ್ ಕಾಣಿಸ್ತೈತೆ.
ವಿಮಾನ ನಿಲ್ದಾಣ.
ಹೊಸ ವರ್ಷ ಹೊಂಟೆ ಅಂತ ಹೇಳ್ಬಿಡು ಸುಮ್ಮನೆ.
ಏರ್ಪೋರ್ಟ್.
ವಿಮಾನ ನಿಲ್ದಾಣ.
ಅಣ್ಣ, ಇದಲ್ಲ ಹೊಸ ಬಸ್ ಸ್ಟ್ಯಾಂಡ್?
ಫ್ರೆಂಡ್ಸ್.
ಏ, ಬಿಡಲ್ಲ ಅಕ್ಕ.
ಮುಂದೈತಿ, ಮುಂದೈತಿ.
ಬರೀ ಅಲ್ಲಿ ಹೊರಗಷ್ಟೇ.
ಇದಣ್ಣ.
ಇದಲ್ಲ, ಮುಂದೈತಿ.
ಏ, ಇದ ರೋಣ ಎಲ್ಲದೀನಿ.
ನಿಲ್ದಾಣ ಗೋಕಾಕ.
ನೀ ಕುಡ್ದೆ, ನಾ ಕುಡ್ದೇನೆ.
ಈಗ ಇಲ್ಲಿ ಅದಕ್ಕೆ.
ಏ, ಇದನ್ ತೋರ್ಸೆ, ಏನ್ ತೋರಿಸ್ತದೆ? ಸರಿ ಇಲ್ಲ ಅಲ್ಲಿ.
ಹೊಸ ಬಸ್ ಸ್ಟ್ಯಾಂಡ್ ಹೊಂಟೇವಿ ನಾವು ಈಗ. ಬಸ್ ಹಚ್ಚಾಕ ಹೊಂಟೇವಿ ಶಿಸ್ತಿಗೆ.
ಇವ ಎಕಡೆ ಕಡೆ ಹೊಡಿ.
ಇಲ್ಲಿ ನಮಗೆ ಬಸ್ ಸ್ಟ್ಯಾಂಡ್ ತೋರ್ಸಕ್ ಕರ್ಕೊಂಡ್ ಬಂದಾನೆ, ನೈಟ್ ಔಟ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ.
ನಾನು ನೋಡಿದ್ದೀನಿ ಸುಮಿತ್ರ ಮಾರಿಗೆಲ್ಲ ಇಲ್ಲೇ ಬಿಡು.
ಬಸ್ ರೆಡಿ ಇದೆ ಫ್ರೆಂಡ್ಸ್.
ಹಾ, ದಾವಣಗೆರೆ ಬಸ್ ಐತಿ, ಇಳೀರಿ ಪಟ್
ನಾ
ಆನಂದ ಬಸ್
ಪಟ್ ಇಳೀರಿ.
ಇಳಿಯಲ್ಲ.
ಹತ್ಬಿಡೋಣ. ಹತ್ಸನ್ ಹತ್ಸನ್, ಇಳೀರಿ, ಖಾಲಿ ಐತೆ,
ಸಾಲ ಇಳಿ, ಪಟನ್ ಇಳಿ.
ಅಣ್ಣ, ನನ್ ಕಡೆ ದುಡ್ಡಿಲ್ಲ.
ಖಾಲಿ ಐತೆ ಬಸ್.
ಲಘು ಇಳಿ, ಆಧಾರ್ ಕಾರ್ಡ್ ಫ್ರೀ ತಿಳಿ.
ಹತ್ಸೋಗೋಣ, ಹತ್ಸೋಣ.
ಮತ್ ಪೊಲೀಸ್ ಯಾವ ಮತ್ತೆ ಟೆಸ್ಟ್ ಮಾಡಿ
ಡ್ರಿಂಕ್ ಅಂಡ್ ಡ್ರೈವ್ ಅಂತೇಳಿ.
ಡ್ರಿಂಕ್ ಅಂಡ್ ಡ್ರೈವ್ ಹಾಕಿ
ಓಲಾ, ಓಲಾ ಇದು.
ಓಲಾ ಕಾರ್ ಅಣ್ಣ, ಇದು ಬಸ್ ಸ್ಟ್ಯಾಂಡ್ ಬಂದೈತಲ್ಲ ಅಣ್ಣ, ಅವ್ನು ಅಡ್ಕಿ ಚೀಟ್ ತಗೋಬೇಕಂದ್ರ ಇಲ್ಲಿ
ಓ, ಅಡಿಕೆ ಚಿಟ್ಟ ಕರ್ಕೊಂಡ್ ಬಂದೇನ್ ಫ್ರೆಂಡ್ಸ್. ಇಲ್ಲಿ ನಮ್ಮ ನೈಟ್ ಔಟ್ ಕರ್ಕೊಂಡು ಹೋಗ್ತೀನಿ ಅಂದು. ಏ ಓ, ಅಲ್ಲ, ಏನ್ ಬಸ್ ಸ್ಟ್ಯಾಂಡ್ ತರ್ಸಕ ಕರ್ಕೊಂಡ್ ಬಂದೀಯಾ?
ಎಲ್ದಿ ಕೆಲಸ ಆಗುತ್ತೆ ಒಮ್ಮೆ.
ನೈಟ್ ಔಟ್ ಕರ್ಕೊಂಡು ಹೋಗ್ತೀನಿ ಅಂದು.
ನೆಕ್ಸ್ಟ್ ಎಲ್ಲಿಗೆ ಪ್ರಯಾಣ ನೆಕ್ಸ್ಟ್ ಫ್ರೆಂಡ್ಸ್?
ಎಲ್ಲಿಗೆ ಸೋನು?
ಈಗ ಮಂಡೆ.
ಅಟ್ಲೀಸ್ಟ್ ಒಂಚೂರು
ಲೆಫ್ಟ್ ಹೋಗಿ ಈ ಕಡೆ ಹಿಂಗೊಂದು IBMR ಕಡೆ.
ಹಾ, IBMR college done.
College ನೋಡಕ್ ಹೊರಟಿವ ಇಷ್ಟೊತ್ತಲ್ಲಿ.
ಕಾಲೇಜಾಗ ಯಾವ ಹುಡುಗರನ ಇಲ್ಲ ಈಗ ನೋಡಾಕ.
ಯಾರಿದ್ರು ಬೇಡ ನಮಗೆ, ನಮ್ಗೆ ಆಲ್ರೆಡಿ ಹುಡುಗಿಯರ್ ಇರ್ತಾರ.
ಹೌದೌದು
ಅವ್ನ್ ಬೇಕು ಅಂತ ಹೇಳ್ತಿದ್ದಾನೆ, ನಾನು ವಿಡಿಯೋ ಆನ್ ಮಾಡೀನಿ ಅಂತ. ಹೌದು ಹೌದು, ನಿಜ, ಕರೆಕ್ಟು. ನಾನು ವಿಡಿಯೋ ಪ್ಲೇ ಮಾಡೀನಿ ಅಂತ ಬೇಕು ಅಂತ ಹೇಳ್ತಾ ಇದ್ದಾನೆ.
ಹಾ, ಬೇಡ ಬಾರಿ ಗೊತ್ತಾಗ್ಲಿ ಅಂತೇಳಿ.
ಹ್ಞೂ.
ನಾನೇನು ಮಾತಾಡಲ್ಲಪ್ಪ ಇನ್ಮ್ಯಾಗೆ.
ಹುಬ್ಳಿ ಐಸ್ ಕ್ಯೂಬ್ ಇದೆ ನೋಡಿ, ಇಲ್ಲಿ ಮಾಮಾಗಳು ಹೋಗ್ತಾ ಇದ್ದಾರೆ, ರೋಡ್ ಕ್ರಾಸ್ ಮಾಡ್ತಾ ಇದ್ದಾರೆ.
ಫ್ರೆಂಡ್ಸ್,
ಐಸ್ ಕ್ಯೂಬ್ದಾಗ.
ಹಾಗಾಗಿ ನಾನೇ ಡ್ರೈವಿಂಗ್ ಮಾಡ್ತಾ ಇದ್ದೀನಿ. Sorry friend.
ನಿಮ್ಮ ಅಕ್ಕ ಕಾರ್ ಓಡಿಸಿದ್ರೆ ಏನಾಗ್ತಿತ್ತು?
ಅಣ್ಣ, ಸ್ವಲ್ಪ ಸ್ಲೋ ಹೋಗೋಣ.
ಆ? ಅಲ್ಲ, ನಿಮ್ಮ ಅಕ್ಕ ಕಾರ್ ಓಡಿಸಿದ್ರೆ ಏನಾಗ್ತಿತ್ತು ಹೇಳಿ ಇವಾಗ?
ಎಲ್ಲಾರ ಮೇಲೆ ಸೀದಾ ಹರ ಹರ ಶಂಭೋ ಶಿವಶಂಕರ.
ಯಾ ಅಕ್ಕ? ರೂಪಕ್ಕನ ಶಿಲ್ಪಕ್ಕನ?
ನೀನಕ್ಕ, ರೂಪಕ.
ರೂಪಕ್ಕ ಓಡಿಸಿದ್ರೇನಾ?
ರೂಪಕ ಓಡಿಸಿದ್ರೆ ಗಾಡಿ ಮುಂದೆ ಹೋಗ್ತಿದ್ದಿಲ್ಲ, ರೂಪಕ ಓಡಿಸಿದ್ರೆ ಅಷ್ಟೇ ಮುಂದೆ ಹೋಗ್ತಿದ್ದದು ಗಾಡಿ, ಯಾಕಂದ್ರೆ ಅವ್ರದ್ದಲ್ಲ ಕಾರ್.
ಓ, ಹೌದಾ?
ಹಂಗೆ.
ಅವ್ರ ಕಾರ್ ಅವ್ರು ಓಡಿಸಿದ್ರೆ ಅಷ್ಟೇ ಮುಂದೆ ಹೋಗುತ್ತಾ?
ಹಾ, ಹೌದು.
ನಮ್ ಕಾರ್ ನಾವ್ ಓಡಿಸಿದ್ರೆ ಅಷ್ಟೇನಾ? ಮತ್ ನೀನ್ ಓಡಿಸ್ತಾ ಇದೆಯಲ್ಲ, ಹೆಂಗ್ ಹೋಗೈತೆ?
ಹಾ, ಓಕೆ. ಅದೇ ನಾನು ಎಕ್ಸ್ಪರ್ಟ್ ಇದ್ದೇನಲ್ಲ ಡ್ರೈವಿಂಗ್ ಅದಕ್ಕೆ.
ಓ.
ಅದಕ್ಕೆ ಟೆಕ್ನಿಕ್ ಬೇಕು.
ಅದು ನಾಯಿ ಕೂತಿ ಅಲ್ಲ, ಅದು ನಾಯಿ ಕೂತಿ ಜಾಗ ಅಲ್ಲ, ಅದಕ್ಕೆ ಸ್ವಲ್ಪ.
ಅದು ಬ್ಯಾರೆನೇ ಐತಿ.
ಅಲ್ಲ, ಸ್ವೀಟ್ ಹೆಂಗಾದ್ರೆ ನಿನ್ಕಿಂತ ಎಕ್ಸ್ಪರ್ಟ್, ಅದೇ ಫಸ್ಟ್ ಬಂದ್ ಕುತ್ಕೊಂಡಿತ್ತು.
ಹಾ, ಸ್ವೀಟ್ ನನಗೆ ಎಕ್ಸ್ಪೋರ್ಟ್ ಅದ.
ಅದಕ್ಕೆ ಅದು ನಿನ್ಕಿನ್ನ ಕಾರ್ ಚೆನ್ನಾಗಿ ಹೊಡಿತೀನಿ ಕರ್ಕೊಂಡ್ ಬಂದಿದ್ರೆ. ಫ್ರೆಂಡ್ಸ್, ಇದು ತೋಳನ್ಕೆರೆ.
ಅದಕ್ಕೆ ಬಿಟ್ಟು ಬಂದೇನಕ್ಕ, ಚಲೋ ಹೊಡಿದಿದ್ದು ಅಂತೇಳಿ ಬಿಟ್ಟು ಬಂದೇನ ಅದಕ್ಕೆ.
ತೋಳನ್ಕೆರೆಗೆ ಬಂದಿದ್ದೀವಿ.
ಬರ್ತಡೇ ಇಲ್ಲ ಆಗಿತ್ತು ಫ್ರೆಂಡ್ಸ್.
ಫ್ರೆಂಡ್ಸ್, ಇದೇ ನೋಡಿ ನಮ್ಮ ಹುಬ್ಳಿ ತೊಳಂಕೆರೆ.
ನನ್ ತಮ್ಮ ನನ್ ಬಿಟ್ ಬರ್ಡೇ ಮಾಡ್ಕೊಂಡವನೇ, ಕರ್ದೇ ಇಲ್ಲ ಫ್ರೆಂಡ್ಸ್.
ಫ್ರೆಂಡ್ಸ್, ಪಾಪ ಇವರು ನಾನು ಏನೇನಾದ್ರೂ ಹೇಳ್ಬಿಡ್ತೀನಿ ಅಂತ ಸುಮ್ಮನೆ ನಿದ್ದೆ ಬಂದಿಲ್ಲ, ಆದ್ರೂ ಮಲ್ಕೊಳ್ಳೋ ಥರ ಆಕ್ಟಿಂಗ್ ಮಾಡ್ತಿದ್ದಾರೆ.
ಕೇಕ್ ಕುಡಿಸ್ತಾವ್ನಿ. ಇದ್ ನೋಡು ಮಮ್ಮಿ, ಆರೋಗ್ಯ ಆರೋಗ್ಯ ಕ್ಯಾಫೆ.
ಫ್ರೆಂಡ್ಸ್, ಏನು ಮಾತಾಡಲ್ಲಂತೆ ಅವ್ರು ಇವತ್ತು. ಇನ್ಮೇಲೆ ನಾನು ಎಲ್ಲಿರ್ತೀನಿ ಅವ್ರಲ್ಲಿ ಸೈಲೆಂಟು.
ಹಾ, ಈಗ ಹಾಕಿ, ಈಗ ಹಾಕಿ, ಇದು ವಿಡಿಯೋ ಮಾಡ್ತು.
ಪೊಲೀಸ್.
ಫ್ರೆಂಡ್ಸ್, ನಾವಿವಾಗ 1:45 ಆಗಿದೆ. ಇವಾಗ ನೈಟ್ ಔಟ್ ಬಂದಿದ್ದೀವಿ. ಎಲ್ಲರೂ ಬನ್ನಿ, ಯಾರ್ಯಾರು ಬಂದಿದ್ದಾರೆ ಅಂತ ತೋರಿಸ್ತೀನಿ. ಇವರಂತೂ ನಾನು ವಿಡಿಯೋ ಪ್ಲೇ ಮಾಡಿದ ತಕ್ಷಣ ಮಾತಾಡಲ್ಲ.
ಹಾಯ್, ನಾನು ಡ್ರೈವರ್, ನಾನು
ಮಹೇಶ್ ಅವರು
ಇವರು ನಮಸ್ತೆ ಅಂತ ಹೇಳು.
ಡ್ರೈವರ್, ನಾ ಡ್ರೈವರ್.
ಆಮೇಲೆ ಪೊಲೀಸರು ಬರ್ತಾರೆ, ನಾಳೆ ಬರ ದೊಣ್ಣೆ ತಗೊಂಡ್ ಬಿಡ್ಲಾ ಅವ
ನಮ್ಮ ಸಿಸ್ಟರ್
ಅವರಿಬ್ರು ನೋಡಿ.
ಪೊಲೀಸು ದೊಣ್ಣೆ ಹಿಡ್ಕೊಂಡು
ಫ್ರೆಂಡ್ಸ್, ಬನ್ನಿ ಇಲ್ಲಿ ತೋರಿಸ್ತೀನಿ. ಇವರಿಬ್ರು ಯಾಕೆ ಹಿಂಗಾದ್ರು ಅಂತ ಗೊತ್ತಿಲ್ಲ, ಬಂದು ಬಸ್ ಸ್ಟ್ಯಾಂಡ್ ಅಲ್ಲಿ ಕೂತಿದ್ದಾರೆ ಫ್ರೆಂಡ್ಸ್. ಕಾರ್ ಇಳಿದ್ಬಿಟ್ಟು.
ಬಸ್ಸಿಗೋಸ್ಕರ ಕಾಯ್ತಾ ಇದ್ದೀವಿ ಫ್ರೆಂಡ್ಸ್.
ಇವರಿಗೆ ಗತಿ ಇಲ್ಲ ಫ್ರೆಂಡ್ಸ್.
ಯಾವ ಊರಿಗೆ ಹೋಗ್ತೀರಾ ಫ್ರೆಂಡ್ಸ್?
ನಾವು ಹಾವೇರಿಗೆ ಹೋಗ್ತಿದ್ದೇವೆ, ಹಾವೇರಿಗೆ.
ಮಮ್ಮಿ, ಒಂದ್ ಸೆಕೆಂಡ್ ಸುಮ್ಮನೆ. ಏ ಸುಮ್ಮನೆ, ಇವ್ರ ಮೂರ್ ಜನಕ್ಕೂ
ಯಾಕೆ ಹೋಗ್ತಿದ್ದೀರಾ ಹಾವೇರಿಗೆ?
ಡ್ರೈವರ್ ಫುಲ್ ಕಟ್ಟಾಗಿ ಗಾಡಿ ರಫ್ ಅಂಡ್ ಟಫ್ ಯೂಸ್ ಮಾಡ್ತಾ ಇದ್ದಾರೆ.
ಏನು
ಆದ ಕಾರಣಕ್ಕಾಗಿ ನಮ್ಮ ಫ್ರೆಂಡ್ಸ್ ಅನ್ನು ಬಸ್ಸಿಗೆ ಹೋಗ್ಬೇಕಂತ ವೇಟ್ ಮಾಡ್ತಾ ಇದ್ದಾರೆ.
ನಮ್ ಗಾಡಿ ಬೇರೆ ತಂದಿದ್ದೀವಿ.
ಓ ಹೌದಾ?
ಇದೇ ಗಾಡಿ ಇದೆ, ಚಾವಿ
ಇದೇ ನಮ್ದೇ ಗಾಡಿ.
ಇವಾಗ ಕಾರಲ್ಲಿ ಬಂದ್ರಿ, ಗಾಡಿ ಯಾವಾಗ ತಂದ್ರಿ ನೀವು?
ಮಾತ್ರ ಕಳ್ಕೊಂಡಿದೀವಿ.
ಆ?
ಆದ್ರೆ ಇವಾಗ ಜಸ್ಟ್ ಫ್ಲೈಟ್ ಅಲ್ಲಿ ಲ್ಯಾಂಡ್ ಆಗಿದೆ ಅಕ್ಕ.
ಅವರು ಮೂರು ಜನ ಕಳ್ಳರು ಬಸ್ಸಿಗೆ ಹೋಗಿ ಕಳ್ತನ ಮಾಡಿ ಬರ್ತಾರೆ.
ಬಸ್ ಫ್ರೆಂಡ್ಸ್, ಕಳ್ತನ ಮಾಡಕ್ಕೆ
ನೋಡ್ರಿ ನೋಡ್ರಿ, ಸ್ನ್ಯಾಪ್ ಹಾಕಿ ಲೈವ್ ಆಗ್ತಾ ಇದ್ದೀನಿ, ಲೈವ್ ಲೈವ್.
ಹಾಕಿ ಹಾಕಿ, ಲೈವ್ ಹಾಕಿ, ಏನ್ ಬೇಕಾದ್ದು ಹಾಕಿ.
ಲೈವ್ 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 ಆಗ್ತಿದ್ದಾರಂತ.
ನಾವು ಮಾತ್ರ ಈಗ ನಿದ್ದೆ ಮಾಡ್ತಾ ಇದ್ದೀವಿ.
ನೀನ್ ಮಾತಾಡಿರೋದೆಲ್ಲ ರೆಕಾರ್ಡಿಂಗ್ ಐತೆ.
ಗಾಡಿ ನೀವೇ ತಗೊಂಡು ಹೋಗ್ಬೇಕು ನೋಡೋಣ.
ನಾ ಏನಂತೀನಿ ಗೊತ್ತಾ, ನಂಗೂ.
ಏ, ಕಾರ್ ಹಾಕಿಲ್ಲ, ಡೋರ್ ಹಾಕಿಲ್ಲ.
ಫ್ರೆಂಡ್ಸ್, ನಾವಿವಾಗ ಮನೆಗೆ ಹೊರಟ್ವಿ. ಮನೆಗೆ ಹೋದ್ಮೇಲೆ ಮತ್ತೆ ಸಿಗ್ತೀವಿ. ನೋಡಿ ಫ್ರೆಂಡ್ಸ್, ಇಷ್ಟು ಮೋಸ ಇದು, ನಮ್ಮನ್ನು ಬಿಟ್ಬಿಟ್ಟು ಹೋಗ್ತಾ ಇದ್ದಾರೆ. ನಾನು ಇಲ್ಲೇ ಯಾವ್ದಾರು ಇಲ್ಲಿ ರೋಡಾಗ ಅಲ್ಲಿ ಬಸ್ ಸ್ಟ್ಯಾಂಡಾಗ ಕುತ್ಕೊಂತೀನಿ ಫ್ರೆಂಡ್ಸ್.
ಬಸ್ ಬರ್ತೈತಿಲ್ಲೇ ಉಣಕಲ್ ಬರ್ತೈತಿ,
ಸಿದ್ದಾರೂಢ ಮಠ.
ಎಂಥದ್ದು ಸಿದ್ದಾರೂಢ ಮಠ ಈ ಕಡೆ ಹೋದ್ರೆ ಕಾರವಾರ ರಸ್ತೆ, Unkal.
Hi friends, good morning. ನಾನು ನನ್ನ ವ್ಲಾಗ್ನ ಬೆಳಗ್ಗೆನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವು ರಾತ್ರಿ ಮಲಗೋದು 4 ಗಂಟೆ ಆಯಿತು, ಅದಕ್ಕೋಸ್ಕರ ಇವಾಗ ಎದ್ದಿದ್ದೀನಿ. ಈಗ ಟೈಮ್ ಆಗಿದೆ 10 ಗಂಟೆ. ಅದು ನಾವು ನೈಟ್ ಔಟ್ ಹೋಗಿದ್ವಲ್ಲ, ಆವಾಗ ಅಲ್ಲಿ ಫೋನ್ ಬಿಟ್ಟು ಬಂದುಬಿಟ್ಟಿದ್ವಿ ಮರೆತು. ನನ್ನ ತಮ್ಮ ಅದೇನೋ ತರಕಂತ ಹೋದ, ಅದು ಕೆಳಗಡೆ ಉದುರ್ಕೊಂಡ್ಬಿಟ್ಟಿತ್ತು. ಅದನ್ನು ಮತ್ತೆ ಹೋಗಿ ಹುಡ್ಕೊಂಬಂದರು. ಅವ್ನ ಲಕ್ ಚೆನ್ನಾಗಿತ್ತು, ಫೋನ್ ಸಿಕ್ತು.
ಹಲೋ.
ನನ್ನ ಫೋನ್ ಕಳೆದೋಗ್ಬಿಟ್ಟಿತ್ತು ಫ್ರೆಂಡ್ಸ್, ಮತ್ತೆ ಸಿಕ್ತು.
ಪುಣ್ಯ, ಲಕ್ ಚೆನ್ನಾಗಿತ್ತು ಫ್ರೆಂಡ್ಸ್, ಚೆನ್ನಾಗಿದೆ, ಅದಕ್ಕೆ ಸಿಕ್ತು.
2024 ಲಕ್ ನಂದು.
ಫ್ರೆಂಡ್ಸ್, ಮತ್ತೆ ಹುಡ್ಕೋಕ್ ಹೋಗಿದ್ರು, ಏನೋ ಪುಣ್ಯಕ್ಕೆ ಸಿಕ್ತು.
ಫ್ರೆಂಡ್ಸ್, ರಾತ್ರಿ ನಾವು ಮನೆಗೆ ಬಂದ್ವಿ. ಅಲ್ಲಿ ನನ್ನ ತಮ್ಮ ಇಳ್ದೋಗಿದ್ದ, ಅಲ್ಲಿ ಫೋನ್ ಬಿದ್ದುಬಿಟ್ಟಿದೆ, ನೋಡೇ ಇಲ್ಲ. ಮನೆಗೆ ಬಂದಮೇಲೆ ನೋಡಿದ್ವಿ, ಆಲ್ರೆಡಿ 3:30ಏನೋ ಆಗಿತ್ತು. ಮತ್ತೆ ವಾಪಸ್ ಹೋದರು, ಸೈಲೆಂಟ್ ಇತ್ತು. ಹಾಗಾಗಿ ಅದು ಸ್ವಲ್ಪ ಸೈಡಿಗೆ ಬಿದ್ದಿತ್ತು, ಹಾಗಾಗಿ ಯಾರ ಕೈಗೂ ಸಿಕ್ಕಿಲ್ಲ. ಏನೋ ಲಕ್ಕು ಚೆನ್ನಾಗಿದೆ, ಅದಕ್ಕೋಸ್ಕರ ಫೋನ್ ಸಿಕ್ತು. ಎಷ್ಟೆಲ್ಲ ಎಂಜಾಯ್ ಮಾಡಿದ್ವಿ, ಲಾಸ್ಟಿಗೆ ಫೋನ್ ಕಳೆದೋಯ್ತು ಅಂತ ಬೇಜಾರಾಯಿತು. ಸಿಕ್ಕ ಮೇಲೆ ಖುಷಿ ಆಯಿತು. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್, ಬಾಯ್ ಬಾಯ್.